Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ನನಗೆ ತುಂಬಾ ಇಷ್ಟ ಆಯಿತು. ನಾನು ಹೇಳ್ದಾಗೆ ಅವರು ರೆಕಗ್ನೈಸ್ ಮಾಡಿದ್ರಲ್ಲ, ಅದಕ್ಕಿಂತ ಬೇರೆ ಏನೂ ನನಗೆ ಅಷ್ಟು ಖುಷಿ ಕೊಡೋದಿಲ್ಲ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದಕ್ಕೆ. ನನಗೆ ಸಬ್ಸ್ಕ್ರೈಬರು, ಲೈಕ್ ಅದಕ್ಕಿಂತ ಖುಷಿಯಾಗಿದೆ ನನ್ನ ರೆಕಗ್ನೇಷನ್. ಇವಾಗ ಸ್ವಲ್ಪ ಜನ ರೆಕಗ್ನೇಷನ್ ಮಾಡ್ತಾಯಿದ್ದಾರೆ. ಇನ್ನು ಸ್ವಲ್ಪ ದಿನದಲ್ಲಿ ಇನ್ನೂ ಜಾಸ್ತಿ ಜಾಸ್ತಿ ಜನ ರೆಕಗ್ನೈಸ್ ಮಾಡೋದು ಇನ್ನೂ ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ ನನಗೆ. Thank you so much ನನ್ನ ಕಂಡಿಡ್ದು ಬಂದು ಮಾತಾಡಿಸಿದ್ದು, thank you. ಮತ್ತು ಇನ್ನೊಂದೇನೆಂದರೆ, ನಿನ್ನೆ ಬಿಗ್ ಬಾಸ್ ನೋಡ್ಬೇಕಾದ್ರೆ ವಿಕಿಪೀಡಿಯಾದಲ್ಲೂ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಿದ್ದರು, ಸೆಕೆಂಡ್ ಮೋಕ್ಷಿತ ಫಸ್ಟ್ ಹನುಮಂತು ಬರೋದು ಅಂತ. ನಮಗೆ ಆವಾಗಲೇ ನಾನು ಪ್ರಮೋದವ್ರು ಫುಲ್ ಡಿಸಪಾಯಿಂಟ್ ಆಗಿಬಿಟ್ವಿ. ಸ್ವಲ್ಪ ಹೊತ್ತಾದ್ಮೇಲೆ ಯಾವಾಗ ಮೋಕ್ಷಿತ ಹೊರಗೆ ಬಂದು ಆವಾಗ ನಮಗೆ ಇಂಟ್ರೆಸ್ಟ್ ಬಂದಿದ್ದು ಬಿಗ್ ಬಾಸ್ ನೋಡೋಣ ಅಂತೇಳ್ಬಿಟ್ಟು. ಆಮೇಲೆ ನೋಡ್ಬೇಕಾದ್ರೆ ತ್ರಿವಿಕ್ರಮ ಹನುಮಂತದಲ್ಲಿ ಬಂದಿದ್ದು ತುಂಬಾ ಖುಷಿ ಆಯಿತು. ಬಟ್ ಎಲ್ಲೋ ಒಂದು ಕಡೆ ತ್ರಿವಿಕ್ರಮಿಗೆ ಬರಬೇಕಿತ್ತು ಅಂತ ನನಗೆ ಅನಿಸ್ತಾಯಿತ್ತು. ಆದರೆ ವೋಟಿಂಗ್ ವೈಸ್ ಕರೆಕ್ಟ್ ಇದೆ. ಯಾಕಂದರೆ ಹನುಮಂತು ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಅಲ್ಲಿರೋ ಗೇಮ್ಸ್ ಆಗಿರ್ಬೋದು, ಮನೆ ವಾತಾವರಣಕ್ಕೆ ಹೊಂದ್ಕೊಂಡಿದ್ದೆ, ಅದೆಲ್ಲ ತುಂಬಾ ಚೆನ್ನಾಗಿತ್ತು. ಆದರೂ ನನಗೆ ಸ್ವಲ್ಪ ತ್ರಿವಿಕ್ರಮ್ ಫೇವ್ರೇಟ್ ಇದ್ದಿದ್ದರಿಂದ ಅವನಿಗೆ ಬರಬೇಕಿತ್ತು ಅಂತ ಅದೊಂದು ಬೇಜಾರಾಯಿತು. ಅದು ಬಿಟ್ಟರೆ ಈ ಸತಿದು ಏನು ಫಿನಾಲೆ ಅವಾರ್ಡ್ ಸಿಕ್ಕಿದ್ದು ಒಂದು ಎಂತ ಕರೆಕ್ಟಾಗಿ ಒಂದು ಇದು ಮಾಡಿ ಕೊಟ್ಟಿದ್ದಾರೆ ಅಂತ ಅನಿಸ್ತು. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತಿನ ವ್ಲಾಗ್ ಆ ಥರದ್ದೇನೂ ಇಲ್ಲ. ಕ್ಲಾಸ್ ಅಟೆಂಡ್ ಮಾಡಬೇಕು, ಇವಾಗ ಆಲ್ರೆಡಿ ಟೈಮ್ ಆಗಿದೆ, ಹೋಗಬೇಕು. ಮತ್ತು ನಮ್ಮದು ರಾಜಾ ಸೀಟಲ್ಲಿ ಫ್ಲವರ್ ಶೋ ಇದೆ, ಇವತ್ತೇ ಲಾಸ್ಟ್. ಪ್ರಮೋದ್ ಅವ್ರು ಹೇಳಿದ್ದಾರೆ ಆದರೆ ಕರ್ಕೊಂಡು ಹೋಗ್ತೀನಿ ಅಂತ. ನೋಡೋಣ, ಆದರೆ ನಾನು ನಿಮಗೆ ತೋರಿಸ್ತೀನಿ. ನನಗೆ ತುಂಬ ಆಸೆ ಇದೆ ನಿಮಗೆ ತೋರಿಸ್ಬೇಕು ಫ್ಲವರ್ ಶೋ ಅಂತ. ನೋಡೋಣ, ಟೈಮ್ ಮೇಲೆ ಡಿಪೆಂಡ್. ನಮಗೆ ನನಗೆ ಅಲ್ಲಿಗೆ ಹೋಗಬೇಕು ಅಂತ ಇದ್ದರೆ ಹೋಗ್ತೀನಿ. ಹೋದರೆ ಖಂಡಿತವಾಗ್ಲೂ ನಿಮಗೆ ಫ್ಲವರ್ ಶೋ ಎಲ್ಲದನ್ನು ನಾನು ಡೀಟೇಲಾಗಿ ತೋರಿಸ್ತೀನಿ. ಈಗ ಸದ್ಯಕ್ಕೆ ಕೆಳಗೆ ಹೋಗೋಣ, ಬ್ರೇಕ್ಫಾಸ್ಟ್ ಏನಿದೆ ಮನೇಲಿ ನೋಡೋಣ ಬನ್ನಿ. ಗೈಸ್, ಇವತ್ತಿನ ನಮ್ಮ ಬ್ರೇಕ್ಫಾಸ್ಟಿಗೆ ಟೊಮೆಟೊ ಬಾತ್ ಮಾಡಿದ್ವಿ. ಅದೇ ಅಮ್ಮ, ಪ್ರಮೋದ್ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಅಲ್ಲ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀವಿ. ರಾಜ ಸೀಟ್ you ವೈನೇರ. ಗೈಸ್, ಇವಾಗ ಮನೆಯಿಂದ ಹೊರಟ್ವಿ. ಅಚಾನಕ್ಕೆ ಬ್ರೇಕ್ಫಾಸ್ಟ್ ತೊಗೊಂಡಿದ್ವಿ, ಅದನ್ನ ಕೊಟ್ಟು ಹೋಗಬೇಕು. ಯಾವುದಾದ್ರೂ ಗಾಡಿ ಸಿಗುತ್ತಾ ನೋಡಿ ಮಡಿಕೇರಿ ತಲುಪಬೇಕು. ಗೈಸ್, ಮೇಕೇರಿ ತಲುಪಿದ ತಕ್ಷಣ ಒಂದು ಆಟೋ ಸಿಕ್ತು. ಆಟೋ ಹತ್ಕೊಂಡು ಇವಾಗ ಮಡಿಕೇರಿಗೆ ಬಂದ್ವಿ. ಇವಾಗ ಪ್ರಮೋದ್ ಅವ್ರ ಫ್ರೆಂಡ್ ಅವರಿಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ, ಹಾಗಾಗಿ ಅವ್ರವ್ರ ಫ್ರೆಂಡ್ ಜೊತೆ ಹೋಗ್ತಾರೆ. ನಾನು ಇವಾಗ ಸ್ಟ್ಯಾಂಡ್ ಕಡೆ ಹೊರಡ್ತೀನಿ. ಬಾಯ್ ಪ್ರಮೋದ್.
ಗೌರ್ಮೆಂಟ್ ಬಸ್ಸಿಗೆ ವೆಯ್ಟ್ ಮಾಡಿ ಮಾಡಿ ಅಲ್ಲಿ ಹೋಗಿ ಕೇಳಿದಾಗ ಅವ್ರು ಹೇಳಿದರು ಇವತ್ತು ಬಸ್ ಬರೋದು ಲೇಟ್ ಆಗುತ್ತೆ, ಬಸ್ ಇದೆ ಲೇಟ್ ಆಗುತ್ತೆ ಅಂತ. ಹಾಗಾಗಿ ಪ್ರೈವೇಟಿಗೆ ಹೋಗೋಣ ಅಂತ ಈಗ ಹೋಗ್ತಾ ಇದ್ದೀನಿ. ಬಟ್ ಅಲ್ಲಿ ತುಂಬ ಜನ ಪ್ಯಾಸೆಂಜರ್ ಕುತ್ಕೊಂಡಿದ್ದಾರೆ ವಿರಾಜಪೇಟೆ ಬಸ್ಸಿಗೆ ಕಾಯ್ಕೊಂಡು. ಈಗ ಬಸ್ ಇಲ್ಲ ಅಂತ ಅನೌನ್ಸ್ ಆದರೂ ಮಾಡಿದ್ರೆ ಅವ್ರು ಪ್ರೈವೇಟ್ ಬಸ್ಸಲ್ಲಿ ಹೋಗ್ತಾರೆ, ಇವ್ರು ಅನೌನ್ಸು ಮಾಡಲ್ಲ. ಸುಮ್ಮನೆ ಅವ್ರ ಟೈಮ್ ವೇಸ್ಟ್ ಮಾಡೋಕ್ಕೆ ಅನೌನ್ಸ್ ಮಾಡಿದ್ರೆ ಸುಮ್ಮನೆ ಕುತ್ಕೊಂಡಿದ್ದಾರೆ. ಇವ್ರು ಯಾವಾಗ ಬುದ್ಧಿ ಎಲ್ಲ ಕಲಿತಾರೆ ಅಂತ ನನಗೇನು ಗೊತ್ತಾಗೋದಿಲ್ಲ. ಗೈಸ್, ಫೈನಲಿ ಇವಾಗ ವಿರಾಜಪೇಟೆ ರೀಚ್ ಆದೆ. ಇಲ್ಲಿ ಇವತ್ತು ಮಾರ್ಕೆಟ್ ಎಲ್ಲ ನೋಡಿ, ಆದರೂ ಎಷ್ಟು ತರಕಾರಿ ವೆರೈಟೀಸ್ ಆಫ್ ವೆರೈಟೀಸ್ ಎಲ್ಲ ಇಟ್ಟಿದ್ದಾರೆ. ಇಲ್ಲೇನೋ ಸೇಲ್ ಇಟ್ಟವ್ರೆ, ಎಲ್ಲ ಆಫರಲ್ಲಿದೆ. ಯಾರ್ಯಾರು ವಿರಾಜಪೇಟೆಯಲ್ಲಿ ಇದ್ದೀರಾ ಬಂದು ತಗೊಳ್ಳಿ, ಎಲ್ಲ ಕಮ್ಮಿ ರೇಟಿಗೆ ಹಾಕಿದ್ದಾರೆ. ಮೇ ಬಿ ಇವತ್ತು ಒಂದು ದಿವಸ ಲಾಸ್ಟ್ ಅನ್ಕೊತೀನಿ. ಇವಾಗ ಇನ್ನು ಇನ್ಸ್ಟಿಟ್ಯೂಟ್ ಹೋಗಬೇಕು. ಮತ್ತು ನನ್ನ ಜೂನಿಯರ್ ಮಿಥುನ್ ಇದ್ದಾನಲ್ವಾ, ಅವನು ಇವತ್ತು ಬರ್ತೀನಿ ಅಕ್ಕ, ನನಗೆ ತುಂಬ ಡೌಟ್ ಇದೆ ಅಂತ ಹೇಳಿದ್ದಾನೆ. ಹಾಗಾಗಿ ಅವನಿಗೆ ಬರೋಕ್ಕೆ ಹೇಳಿದ್ದೀನಿ, ಸ್ವಲ್ಪ ಬೇಗನೆ ಹೋಗಬೇಕು. ಅವನಿಗೆಲ್ಲ ಎಕ್ಸ್ಪ್ಲೇನ್ ಮಾಡಿ ನೆಕ್ಸ್ಟ್ ನಾನು ನನ್ನ ಇಂಟರ್ನ್ಶಿಪ್ನ ಅಟೆಂಡ್ ಆಗಬೇಕು. ಹಾಗಾಗಿ ಇಲ್ಲೂ ನೋಡಿ, ಇಲ್ಲಿ ಬ್ಲ್ಯಾಕ್, ನಂಗೆ ಬ್ಲ್ಯಾಕ್ ನಾಯಿ ನೋಡಿದ್ರೆ ನನ್ನ ಬ್ಲ್ಯಾಕೇ ನೆನಪಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಈಗ ಫಾಸ್ಟ್ ಫಾಸ್ಟ್ ಹೋಗೋಣ ಇನ್ಸ್ಟಿಟ್ಯೂಟಿಗೆ. ಗೈಸ್, ಇವಾಗಷ್ಟೇ ಇನ್ಸ್ಟಿಟ್ಯೂಟ್ ರೀಚ್ ಆದೆ. ಒಳಗೆ ಹೋಗೋಣ ಬನ್ನಿ. ಮಿಥುನ್ ಬಂದಿದ್ದಾನ ಗೊತ್ತಿಲ್ಲ, ಅವ್ನು ಬಂದಿಲ್ಲ ನನ್ನ ವರ್ಕ್ ನಾನು ಮಾಡ್ಕೊತೀನಿ ಅಷ್ಟೇ. ಒಳಗೆ ಹೋಗೋಣ. ಇವಾಗ ಲಂಚಿಗೆ ಕೂತ್ಕೊಂಡಿದ್ದೀನಿ. ಟೈಮ್ ಬಂದು ಒನ್ ಓ ಕ್ಲಾಕ್ ಶಾರ್ಪ್ ಒನ್ನಿಗೆ ಬಂದು ಕೂತ್ಕೊಂಡಿದ್ದೀನಿ. ಯಾಕಂದರೆ ಸಿಸ್ಟಮ್ ಏನೋ ಇಶ್ಯೂ ಆಗಿಬಿಟ್ಟಿದೆ ಗೈಸ್. ಟೂ ಅವರ್ಸ್ ಕೇಳ್ತಿದ್ದೆ ಅದು ಆನ್ ಆಗೋಕ್ಕೆ. ಹಾಗಾಗಿ ಸುಮ್ಮನೆ ಕುತ್ಕೊಳ್ಬೇಕಲ್ಲ ಅಂತೇಳ್ಬಿಟ್ಟು ಊಟ ಮಾಡಿಬಿಡೋಣ ಅಂತ ಊಟ ಮಾಡಿ ಇನ್ನು ಥಿಯರಿನ ರಿವೈಸ್ ಮಾಡ್ಕೊತೀನಿ. ಯಾಕಂದರೆ ಥಿಯರಿನೂ ಇಂಪಾರ್ಟೆಂಟ್ ನನಗೆ. ಮತ್ತು ಇನ್ನು ಸ್ವಲ್ಪ ಇಲ್ಲಿ ನೆಟ್ ವೈಫೈ ಕನೆಕ್ಷನ್ ಫ್ರೀ ಇರೋದ್ರಿಂದ ನನ್ನ ಮೊಬೈಲಲ್ಲೇ ಆನ್ ಮಾಡಿಕೊಂಡು ಏನು ನನಗೆ ಪ್ರಾಬ್ಲಮ್ಸ್ ಇದೆ ಅದನ್ನೆಲ್ಲ ಯೂಟ್ಯೂಬಲ್ಲೇ ವೀಡಿಯೋಸ್ ನೋಡಿಬಿಟ್ಟು ಸಾಲ್ವ್ ಮಾಡ್ಕೊತೆ. ಅಷ್ಟೊತ್ತಿಗೆ ಟೂ ಅವರ್ಸ್ ಕಂಪ್ಲೀಟ್ ಆಗುತ್ತೆ, ಸಿಸ್ಟಮ್ ಆನ್ ಆಗುತ್ತೆ. ಆಮೇಲೆ ನಂದು ಆ್ಯಸ್ ಯೂಶ್ವಲ್ ಏನು ವರ್ಕ್ ಇದೆ ಅದನ್ನ ಸ್ಟಾರ್ಟ್ ಮಾಡ್ಕೊತೀನಿ. ಈಗ ಸದ್ಯಕ್ಕೆ ಲಂಚ್ ಮಾಡ್ಕೊಳೋಣ. ಗೈಸ್, ಇವತ್ತಿನ ಕ್ಲಾಸ್ ಮುಗೀತು. ಇವತ್ತು ಜುಬೇರಿಯಾ ಬಂದಿದ್ದಾಳೆ. ಅವಳು ಸ್ವಲ್ಪ ಒಂದು ಇಶ್ಯೂ ಇತ್ತು, ಅದಕ್ಕೆ ಅದನ್ನ ಕೇಳೋಣ ಅಂತ ಬಂದಿದ್ಲು. ಹಾಗಾಗಿ ಇವಳು ನಾನು ಇಬ್ಬರು ಒಟ್ಟಿಗೆ ಮನೆಗೆ ಹೊರಡ್ತಾ ಇದ್ದೀವಿ. ಇವಾಗ ಫಸ್ಟ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀವಿ. ತುಂಬ ದಿನ ಆಗಾದ್ಮೇಲೆ ಜುಬೇರಿಯಾ ಸಿಕ್ಕಿದ್ದು ಇವತ್ತು. ಅಜಿತಾ ಮ್ಯಾಮ್ ಮದುವೆಗೆ ಸಿಕ್ಕಿದ್ದು, ಹ್ಞೂ ಅದೇ ಲಾಸ್ಟ್ ಇವತ್ತು ಸಿಕ್ಕಿದ್ದು.
ಲಾಸ್ಟ್ ನಾವು ನೋಡಿರೋದು.
ಈಗ ಮೆಲ್ಲ ನಡ್ಕೊಂಡು ಹೋಗೋಣ ಅಂತ ಬಸ್ ಸ್ಟ್ಯಾಂಡಿಗೆ. ಅಲ್ಲ, ಲಿಫ್ಟಲ್ಲಿ ಲಿಫ್ಟಲ್ಲಿ ಹೋಗೋಣ.
ಲಿಫ್ಟ್ ಬರ್ತಾ ಇದೆ. ಅಂದರೆ ಥರ್ಡ್.
ಫೈನಲಿ ನಾನು ಹೋಗಿ ಟಿಕೆಟ್ ಮಾಡಿಸ್ಕೊಂಬಂದೆ. ನಾನೇ ಯಾಕೆ ಟಿಕೆಟ್ ಮಾಡ್ಸೋಕೆ ಹೋದೆ ಅಂದರೆ, ಅವರು ಪ್ರಮೋದವ್ರು ಹೋದರೆ ಚಾರ್ಜ್ ಮಾಡೋದಿಲ್ಲ, ಯಾಕಂದರೆ ಅವ್ರು ಜಿಲ್ಲಾ ಪಂಚಾಯತ್ಲಿ ವರ್ಕ್ ಮಾಡ್ತಿರೋದು ಅಂತ ಹೇಳ್ಬಿಟ್ಟು ಪ್ರಮೋದವ್ರಿಗೆ ಆ ಥರ ಇಷ್ಟ ಆಗೋದಿಲ್ಲ. ಯಾಕಂದರೆ ಎಲ್ಲೋದರೂ ಇವಾಗ ಅವ್ರು ನಮ್ಮ ಅಮೌಂಟ್ ಹಾಕಿ ನಮಗೆ ಒಳಗೆ ಕಳಿಸೋದು ಅದು ಅಷ್ಟು ಸರಿ ಆಗೋದಿಲ್ಲ. ಹಾಗಾಗಿ ಪ್ರಮೋದವರೇ ಇಲ್ಲ ನೀನು ಹೋಗಿ ಅಮೌಂಟ್ ಕೊಟ್ಟು ನೀನೇ ಹೋಗಿ ಮಾಡಿಸ್ಕೊಂಬ, ನಾನು ಹೋದರೆ ಅವ್ರು ದುಡ್ಡು ಇಸ್ಕೊಳಲ್ಲ ಅಂತ ಹೇಳಿದರು. ಹಾಗಾಗಿ ನಾನೇ ಹೋಗಿ ಟಿಕೆಟ್ ಮಾಡಿಸ್ಕೊಂಬಂದೆ. ಒಳಗೆ ಎಂಟ್ರಿ ಕೊಡ್ತಿದ್ದಂಗೆ ತುಂಬ ವೆರೈಟಿ ಆಫ್ ಫ್ಲವರ್ಸ್ನೆಲ್ಲ ಶೋಗೆ ಹಾಕಿಟ್ಟಿದ್ರು, ಅಂದರೆ ನೆಟ್ಟಿಟ್ಟಿದ್ರು. ನೋಡೋಕ್ಕೆ ಎರಡು ಕಣ್ಣು ಸಾಕಾಗ್ತಿಲ್ಲ, ಅಷ್ಟು ಕಲರ್ಫುಲ್ಲಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ಒಂದೊಂದು ಒಂದೊಂದು ವೆರೈಟಿ ಫ್ಲವರ್ಸ್. ಅಮ್ಮನಿಗೆ ಮೊದಲೇ ಫ್ಲವರ್ ಅಂದರೆ ಕೇಳಬೇಕಾ, ಅದಕ್ಕೆ ಅದು ಅದು ಫೋಟೋ ತೆಗ್ದ ಇದು ಫೋಟೋ ತೆಗ್ದ ಅಂತ ಕೇಳ್ತಾಯಿದ್ರು. ಅದಕ್ಕೆಲ್ಲ ತೆಗ್ದಿದ್ದೀನಿ ಅಮ್ಮ ಅಂತೇಳ್ಬಿಟ್ಟು. ನೆಕ್ಸ್ಟ್ ನಾವು ಬಂದಿದ್ದು ಈ ವಾಟರ್ ಮಿನ ಮಿಲ್ ವಾಟರ್ ಮೆಲನಲ್ಲಿ ಆರ್ಟ್ ಮಾಡಿದರು. ಅಂದರೆ ಫಿಲಮ್ ಆ್ಯಕ್ಟರ್ ಆಗಿರ್ಬೋದು, ಯೋಧರು, ಹಾಗೆ ಎಲ್ಲರದ್ದು, ಈವನ್ ಮೋದಿಜಿ, ಗಾಂಧೀಜಿ, ಫ್ರೀಡಮ್ ಫೈಟರ್ಸಿಂದ ಎಲ್ಲರದ್ದು ಹಾಕಿದರು. ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ. ಅದಾದ ತಕ್ಷಣ ನೆಕ್ಸ್ಟ್ ನಾವು ಹೋಗಿದ್ದು ವ್ಯೂ ನೋಡೋಣ ಅಂತ ಹೇಳ್ಬಿಟ್ಟು. ಈ ವ್ಯೂ ಏನು ತೋರಿಸ್ತಾ ಇದ್ದೀನಿ, ಇದರಲ್ಲಿ ನಮ್ಮ ಮನೆಗಳು ಕೂಡ ಕಾಣುತ್ತೆ, ಮೇಕೆರಿ ಎಲ್ಲ ಕಾಣುತ್ತೆ. ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ವಿ. ಅಮ್ಮ ಹಂಗೆ ತುಂಬ ಖುಷಿ ಆಗ್ತಿದೆ. ಅಮ್ಮ ಅಲ್ಲಿ ನೋಡ್ತಿದ್ರೆ, ದಿವ್ಯಾ ಅದು ತೆಗಿ, ಅದು ನೋಡು ಸನ್ಸೆಟ್ ಆಗ್ತಾಯಿದೆ, ಅಲ್ಲಿ ತೆಗಿ ಅಲ್ಲಿ ತೆಗಿ ಅಂತ ಇದ್ರು. ಅದು ನನ್ನ ಮೊಬೈಲ್ ದೂರದಿಂದ ಇರೋದ್ರಿಂದ ಅಷ್ಟು ನೀಟಾಗಿ ಕ್ಲಿಯರ್ ಕಾಣ್ತಿದ್ದಿಲ್ಲ. ಬಟ್ ನೀಟಾಗಿ ಕ್ಲಿಯರ್ ಇರೋ ಮೊಬೈಲಲ್ಲಿ ಕ್ಯಾಪ್ಚರ್ ಮಾಡಿಬಿಟ್ರೆ ಅದು ತುಂಬಾ ಚೆನ್ನಾಗಿ ಕಾಣುತ್ತೆ. ಅಲ್ಲೊಂದು ನಾನು ವೀಡಿಯೋ ತೊಗೊಂಡಿದ್ದೀನಿ ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ, ಅದನ್ನ ಅಪ್ಲೋಡ್ ಮಾಡ್ತೀನಿ ನಾನು ಯೂಟ್ಯೂಬಲ್ಲಿ. ಇನ್ಸ್ಟಾಗ್ರಾಮಲ್ಲಿ ಮಾಡಿದ್ದೀನಿ, ಬಟ್ ಯೂಟ್ಯೂಬಲ್ಲಿ ಮಾಡಿಲ್ಲ, ಅದೊಂದು ಅಪ್ಲೋಡ್ ಮಾಡ್ತೀನಿ. ನಾವು ಫಸ್ಟು ಹೋಗಿದ್ದು ಫ್ಲವರ್ ಶೋ ಅಲ್ಲಿ ಫಸ್ಟ್ ಮಾಡಿದ್ದು ಓಂಕಾರೇಶ್ವರ ಟೆಂಪಲ್ ಮಾಡಿದರು, ಅದು ತುಂಬಾ ಚೆನ್ನಾಗಿತ್ತು. ಅದು ನೋಡಿದ ನೆಕ್ಸ್ಟ್ ನಾವು ಹೋಗಿದ್ದು ಬಟರ್ಫ್ಲೈಗೆ. ಈ ಶ್ರೇಯಾಂಶ್ ಅಂತೂ ಫೋಟೋ ವೀಡಿಯೋ ಮಾಡೋಕ್ಕೆ ನಿಲ್ತಾನೇ ಇಲ್ಲ. ಪಾಪ ಅಮ್ಮ ಹೋಗಿ ನಿಲ್ಬೇಕಾದ್ರೆ ಯಾರ್ಯಾರೋ ಅಡ್ಡ ಅಡ್ಡ ಬರ್ತಾಯಿದ್ರು. ಹಾಗೂ ಹಿಂಗೂ ಅಮ್ಮ ನನಗೋಸ್ಕರ ಹೋಗಿ ಫೋಟೋದಲ್ಲಿ ನಿಂತ್ಕೊಂಡ್ರು. ನೆಕ್ಸ್ಟ್ ಬಂದಿದ್ದು ಈ ಫ್ರೇಮ್. ಈ ಫ್ರೇಮಲ್ಲಿ ಫೋಟೋ ತೆಗೆಯೋಣ ಅಂತ ನೋಡಿದ್ರೆ ಈ ಸನ್ನಿಂದ ಏನಿದೆ ಫೋಕಸ್ ಬೀಳ್ತಾ ಇದೆ ನಮ್ಮ ಕ್ಯಾಮ್ರಾ ಸೈಡಿಗೆ, ಹಾಗಾಗಿ ಫುಲ್ ಬ್ಲ್ಯಾಕಾಗಿ ಬಂತು. ನೆಕ್ಸ್ಟ್ ಬಂದಿದ್ದು ಈ ಬಾರ್ಬಿ ಹತ್ರ. ಶ್ರೇಯಾಂಶಿಗೆ ತಲೆ ಒಳಗೆ ಹಾಕೋ ಅಂದರೆ ಕೇಳ್ತಾನೇ ಇಲ್ಲ, ಅವ್ನು ನಾವು ಹೇಳಿದ ಒಂದು ಮಾತು ಕೇಳ್ತಾನೇ ಇದ್ದಿಲ್ಲ. ನೆಕ್ಸ್ಟ್ ಹೋಗಿದ್ದು ಹಾರ್ಟ್. ಅಲ್ಲಿ ಅಮ್ಮನಿಗೆ ನಿಂತ್ಕೊಳಕ್ಕೆ ಕೇಳಿದೆ ನಾನು, ಅಮ್ಮ ಅಲ್ಲಿ ಚೆನ್ನಾಗಿರುತ್ತೆ ಹೋಗಿ ಅಂತ. ಅಮ್ಮ ಇಲ್ಲ, ನೀ ನಾವಿಬ್ಬರೇ ಸರಿಯಾಗಲ್ಲ, ನೀನು ಹೋಗಿ ನಿಂತ್ಕೊಂಡು ನೀನು ಪಾಪು ಜೊತೆ ತೆಗ್ಸ್ಕೊ ಅಂದರು. ಅದಕ್ಕೆ ಫ್ರೇಮಲ್ಲಿ, ಹಾರ್ಟ್ ಫ್ರೇಮಲ್ಲಿ ನಾನು ಶ್ರೇಯಾಂಶ್ ಹೋದ್ವಿ. ನೆಕ್ಸ್ಟ್ ಬಂದಾಗ ಈ ಮಿಕ್ಕಿ ಮೌಸ್ ಇತ್ತು. ಶ್ರೇಯಾಂಶ್ ಇದು ನೋಡಿದ ತಕ್ಷಣ ಫುಲ್ಲು ಖುಷಿ ಮಿಕ್ಕಿ ಮೌಸ್ ಹತ್ರ. ಆಮೇಲೆ ಹೆಂಗೋ ಅಮ್ಮನ ಜೊತೆ ನಿಂತ್ಕೊಂಡ. ಮತ್ತು ನೆಕ್ಸ್ಟ್ ಬಂದ್ವಿ ಆ ಕಾರಿಂದ ಏನಿದೆಯಲ್ಲ ಅದರಲ್ಲಂತೂ ಯಪ್ಪಾ, ಶ್ರೇಯಾಂಶ್ ಅದ್ರ ಮೇಲೆ ಹೋಗಿ ಕುತ್ಕೊಬೇಕು ಅಂತ ಹೇಳಿ ಹಠ ಮಾಡ್ತಾಯಿದ್ದಾನೆ. ಅವ್ರು ಸುತ್ತ ಇದು ಅದು ಹಗ್ಗ ಕಟ್ಟಿದ್ದಾರೆ, ಹೇಳಿದ್ರು ಕೇಳ್ತಾನೆ ಇಲ್ಲ. ಇಲ್ಲ ನಾನು ಅದ್ರ ಮೇಲೆ ಕೂತ್ಕೊಳ್ಬೇಕು, ಕೂರ್ಸು ಕೂರ್ಸು ಅಂತ ಹೇಳ್ತಿದ್ದ. ಏನೇನೋ ಸಮಾಧಾನ ಮಾಡಿ ದೆವ್ವ ಬರುತ್ತೆ ಅಂತ ಹೇಳಿ ಸಮಾಧಾನ ಮಾಡಿ ಅಲ್ಲಿ ನಿಂತ್ಕೊಂಡು ಫೋಟೋ ತೆಗ್ಸಿದ್ವಿ. ನೆಕ್ಸ್ಟ್ ಇದು ಪಿಕಾಚು ಅನಿಸುತ್ತೆ, ಅದರ ಹತ್ರ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ಇದು ಮೋಟು ಪತ್ಲುನ ಏನೋ ಏನೋ ಅಜ್ಜ ಅಂತೆಲ್ಲ ಹೇಳಿ ಅವನಿಗೆ ಫೋಟೋ ತೆಗೆದ್ವಿ. ಅವನಂತೂ ಒಂದು ಕಡೆ ಕರೆಕ್ಟಾಗಿ ನಿಲ್ತಾನ, ಅದೂ ಇಲ್ಲ. ಕರೆಕ್ಟಾಗಿ ನಿಲ್ತಿದ್ದಂತ ಇದು ನೋಡಿ, ಈ ಫ್ಲ್ಯಾಗ್ ಆ ಮಿಲ್ಟ್ರಿ ಆಫೀ ಮಿಲ್ಟ್ರಿದು ಏನು ಮಾಡಿದ್ದಾರೆ ಆರ್ಮಿದು, ಅಲ್ಲಿ ನಿಂತ್ಕೊಂಡ. ಯಾಕಂದ್ರೆ ಅವನಿಗೆ ಆರ್ಮಿ ಅಂದರೆ ತುಂಬಾ ಇಷ್ಟ. ಅದಕ್ಕೆ ನಾವು ಫೋರ್ಸೇ ಮಾಡೋದು ಬೇಡ, ಅವನೇ ಹೋಗಿ ನಿಂತ್ಕೊಂಡು ತೆಗೀರಿ ಫೋಟೋ ತೆಗೀರಿ ಫೋಟೋ ಅಂತ ಇದ್ದ. ಹಾಗಾಗಿ ಅಲ್ಲೊಂದು ಕಡೆ ನಮಗೆ ಚೆನ್ನಾಗಿ ಸಿಕ್ತ ಅವನು ಫೋಟೋ ತೆಗೀಲಿಕ್ಕೆ. ನೆಕ್ಸ್ಟ್ ಬಂದೆ ಕೂರ್ಗ್ ಹನಿ ಅಂತ ಹೇಳ್ಬಿಟ್ಟು, ಹನಿಗೆ ಬೇಕಾ ಹನಿ ಆಗೋಕ್ಕೆ ಏನೇನೆಲ್ಲ ಪ್ರೊಸೀಜರ್ ಪ್ರೊಸೀಜರ್ ಇದೆ ಅದನ್ನೆಲ್ಲ ಮಾಡಿಟ್ಟಿದ್ರು. ಅಲ್ಲೊಂದು ಫೋಟೋ ತೆಗೆದ್ವಿ. ಇದೊಂದು ಶ್ರೇಯಾಂಶ್ ಎಲ್ಲಿ ಫ್ಲವರ್ ಹತ್ರ ನಿಂತಿದ್ದಾನಲ್ಲ, ಅದು ಅಮ್ಮನಿಗೆ ತುಂಬ ಇಷ್ಟ ಆಗಿದ್ದು. ಅಲ್ಲಿ ಬಂದ ತಕ್ಷಣ ಹೇಳಿದ ಅಮ್ಮ ಅಲ್ಲಿಂದ ಒಂದು ತೆಗ್ಸ್ಕೋ ತೆಗ್ಸ್ಕೋ ಅಂತ. ಹಾಗಾಗಿ ಆ ಫ್ಲವರ್ ಹತ್ರ ಶ್ರೇಯಾಂಶಿನ ಒಂದು ನಿಲ್ಲಿಸಿ ತೆಗ್ಸಿದ್ವಿ. ಮತ್ತು ಈ ಹನಿ ಬಿ ಎರಡು ಇದೆಯಲ್ಲ, ಇದರಲ್ಲಿ ನಾನು ಹೇಳ್ದೆ ನಾನು ಶ್ರೇಯಾಂಶ್ ನಿಂತ್ಕೊತೀವಿ ಅಂತ. ಫಸ್ಟ್ ನಾನು ಹೇಳ್ದೆ ಅಮ್ಮ ನಾನು ನೀವು ನಿಲ್ಲೋಣ ಅಂತ. ಅಮ್ಮ ಹೇಳಿದ್ರು ಇಲ್ಲ ನೀನು ಶ್ರೇಯಾಂಶ್ ನಿಂತ್ಕೊಳ್ಳಿ ಅಂತ, ನಾನು ಪಾಪು ನಿಂತ್ಕೊತೀನಿ ಅಂತ. ಅಮ್ಮ ಆ ಸೈಡ್ ಶ್ರೇಯಾಂಶ್ನ ಎತ್ತಿ ತೋರಿಸಿದ್ರು, ಈ ಸೈಡ್ ನಾನು ಬಗ್ಗಿ ಹಾಗೆ ಒಂದು ಫೋಟೋ ತಗೊಂಡ್ವಿ. ಅದೆಲ್ಲ ಆದ ತಕ್ಷಣ ಎಕ್ಸಿಟ್ ಆದ್ವಿ. ಎಕ್ಸಿಟ್ ಆಗಬೇಕಾದ್ರೆ ಫುಲ್ಲು ಆಟ ಸಾಮಾನಿದೆ. ಶ್ರೇಯಾಂಶ್ ನೋಡಿದ್ರೆ ಅಲ್ಲಿಂದ ಮತ್ತು ಮನೆ ಕಡೆ ಹೊರಡಲ್ಲ ಅಂತೇಳಿ ಪ್ರಮೋದವರು ಅವನಿಗೆ ಆ ಕಡೆ ಏನೇನೋ ತೋರಿಸಿ ಹಾಗೆ ಕರ್ಕೊಂಡು ಬಂದ್ವಿ. ಫಸ್ಟು ಹೋಗಿ ಚರ್ಮುರಿ ಇಸ್ಕೊಳೋಣ ಅಂತ ಹೋದರೆ ಇವನು ಅಲ್ಲಿ ಹೋಮ್ ಮೇಡ್ ಚಾಕ್ಲೇಟ್ ನೋಡ್ದ. ಅದಾದರೂ ಚೆನ್ನಾಗಿರೋದಾದ್ರು ತಗೊತಾನ, ಅದೊಂದು ಲಾಲಿಪಾಪ್ ತಗೊಂಡ, ಬಾಯಲ್ಲಿ ಇಡೋಕ್ಕಾಗ್ತಿಲ್ಲ, ಅದು ಯಾಕಾದ್ರು ತಗೊಂಡ ಅಂತ ನನಗಂತೂ ಗೊತ್ತಿಲ್ಲ. ತಿಂದಿಲ್ಲ, ಒಂದು ಸ್ವಲ್ಪ ತಿಂದ, ಆಮೇಲೆ ಬೇಡ ಅಂತೇಳಿ ಬಿಟ್ಟ. ಮತ್ತು ನಾನು ಅಮ್ಮ ಚರ್ಮುರಿ ತಗೊಂಡ್ವಿ, ಬಟ್ ಅಮ್ಮಂಗೆ ತಿನ್ನೋಕ್ಕಾಗಿಲ್ಲ, ತುಂಬ ಸ್ಪೈಸಿ ಇದ್ದಿದ್ದರಿಂದ ನಾನು ಪ್ರಮೋದವರೇ ಚರ್ಮುರಿ ತಿಂದ್ವಿ. ಅದು ಮುಗಿಸ್ಕೊಂಡು ನೆಕ್ಸ್ಟ್ ಬಂದ ತಕ್ಷಣ ಅಲ್ಲಿ ಮೇಳ ಆಗಿದೆ, ಅದು ಆಗೋಗ್ಬಿಟ್ಟಿದೆ ಅನಿಸುತ್ತೆ. ನಾವು ಲಾಸ್ಟಿಗೆ ಹೋದ್ವಿ, ಆಲ್ಮೋಸ್ಟ್ ಎಲ್ಲ ತೆಗ್ದಾಕ್ಬಿಟ್ಟಿದ್ರು. ಹಾಗಾಗಿ ಅದೊಂದು ರೌಂಡ್ ಹೊಡಿಯೋಣ ಅಂತ ಹೋದ್ವಿ. ಅಮ್ಮ ಆ್ಯಕ್ಚುಲಿ ಅಲ್ಲಿಗೆ ಬಂದಿದ್ದು ಅಮ್ಮನಿಗೆ ಫ್ಲವರಿನ ಗಿಡ ಏನಾದ್ರು ಸಿಗುತ್ತೆ ಅಂತ ಹೇಳ್ಬಿಟ್ಟು, ಬಟ್ ಅದೇನೂ ಸಿಕ್ಕಿಲ್ಲ. ಇಲ್ಲೊಂದು ಬಜ್ಜಿ ಇಸ್ಕೊಳೋಣ ಅಂತ ಹೋದ್ವಿ. ನಾವು ಎಷ್ಟು ದುಡ್ಡಾಗುತ್ತೆ ಅಂತ ಕೇಳಿಲ್ಲ, ಬಜ್ಜಿ ಕೊಡಿ ಅಂತ ಒಂದು ಪ್ಲೇಟ್ ಇಸ್ಕೊಂಡ್ವಿ. ನೋಡಿದ್ರೆ ಐವತ್ತು ರೂಪಾಯಿ ಅಂತೆ, ಎರಡು ಬಜ್ಜಿ ಇಟ್ಟು ಖಾರ ಪುಡಿ ಹಾಕಿ ಕೊಟ್ಟವ್ರೆ. ಅದಕ್ಕೆ ನಾನು ಹೇಳ್ದೆ, ಅಯ್ಯೋ ಇದು ತಿನ್ನೋಕ್ಕೆ ಐವತ್ತು ರೂಪಾಯಿ ಕೊಡಬೇಕು, ಐವತ್ತು ರೂಪಾಯಿ ಇದ್ದರೆ ನಾನೇ ಎಷ್ಟೊಂದು ಬಜ್ಜಿ ಮಾಡ್ತಾಯಿದ್ದೆ ಅಂತ. ಹಾಗೆ ಅಮ್ಮ ಬೇರೆ ಕಡೆ ಏನಾದ್ರು ಸಿಗುತ್ತಾ ಅಂತೇಳ್ಬಿಟ್ಟು ಹಾಗೆ ನೋಡ್ತಾಯಿದ್ರು. ಶ್ರೇಯಾಂಶ್ ಅಂತ ಅವನಿಗೆ ಎಲ್ಲ ಆಟ ಸಾಮಾನು ಸಿಗುತ್ತೆ ಅಂತ ಹುಡುಕ್ತಾ ಇದ್ದ. ಅದಾದಮೇಲೆ ಅಲ್ಲಿ ಐಸ್ ಕ್ರೀಮ್ ಗಾಡಿ ನೋಡ್ದ, ನೋಡಿದ ತಕ್ಷಣ ಐಸ್ ಕ್ರೀಮ್ ಬೇಕು ಅಂತ ಜೋರು ಹಠ ಮಾಡ್ದ. ಇನ್ನೇನು ಅವನೇನು ತಿಂದಿದ್ದಿಲ್ಲ, ಸಂಜೆ ಮಲಗಿದ್ದವನು ಹಂಗೆ ಅಮ್ಮ ಕರ್ಕೊಂಬಂದಿದ್ರಲ್ಲ, ಹಾಗಾಗಿ ಒಂದು ಐಸ್ ಕ್ರೀಮ್ ಕೊಡಿಸಿದ್ವಿ. ಅದು ಕೊಡ್ಸಾದ್ಮೇಲೆ ಐಸ್ ಕ್ರೀಮ್ ತಿನ್ಕೊತಾ ಬರ್ತಾಯಿದ್ದ. ನಾವು ಇಲ್ಲಿ ಏನಾದರೂ ನಮಗೆ ಬೇಕಾಗಿರೋ ಐಟಮ್ ಸಿಗುತ್ತಾ ಅಂತೇಳ್ಬಿಟ್ಟು ನೋಡ್ತಾಯಿದ್ದೆ. ನನಗೆ ಆ್ಯಕ್ಚುಲಿ ಒಂದು ಜುಮ್ಕಿ ಬೇಕಿತ್ತು, ನೋಡಿದೆ, ಬಟ್ ಅಲ್ಲಿ ಯಾವುದು ಅಷ್ಟೇನು ಚೆನ್ನಾಗಿದ್ದಿಲ್ಲ ಮತ್ತು ಕಾಸ್ಟ್ಲಿ ಕೂಡ. ನಾವು ಹೊರಗೆ ತಗೊಂಡ್ರೆ ಫಿಫ್ಟಿ ರುಪೀಸಿಗೆಲ್ಲ ಸಿಗುತ್ತೆ, ಅಲ್ಲಿ ಹಂಡ್ರೆಡ್ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಹೇಳ್ತಾಯಿದ್ರು. ಅದಕ್ಕೆ ಏನು ತಗೊಳೋದು ಬೇಡ, ಸುಮ್ಮನೆ ಒಂದು ವಿಸಿಟ್ ಕೊಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದು. ಈ ಅಂಗಡಿ ಏನು ತೋರಿಸ್ತಿದ್ದೀನಿ, ಇಲ್ಲಿ ವೆರೈಟಿ ಆಫ್ ಹಲ್ವಾ ಇತ್ತು, ಎಲ್ಲದು ಫ್ರೂಟ್ಸಿಂದು ಹಲ್ವಾ ಮಾಡಿಟ್ಟಿದ್ರು. ಅಲ್ಲಿ ತುಂಬ ಜನ ಬರೀ ಟೇಸ್ಟ್ ನೋಡಿ ಅದು ತಗೊತಿಲ್ಲ, ಬರೀ ಟೇಸ್ಟ್ ನೋಡ್ತಾಯಿದ್ರು. ನಾನು ಟೇಸ್ಟ್ ನೋಡೋಣ ಅಂದ್ಕೊಂಡೆ, ಮತ್ತು ಪ್ರಮೋದವ್ರು ಬೈತಾರೆ ತೆಕೊಳಂಗಿದ್ರೆ ಮಾತ್ರ ಟೇಸ್ಟ್ ನೋಡು ಅಂತಾರೆ, ಹಾಗಾಗಿ ತೆಕೊಳಕ್ಕೆ ಹೋಗಿಲ್ಲ.
ಇಲ್ಲಿ ಬಂದ ತಕ್ಷಣ ನೆಕ್ಸ್ಟ್ ನೋಡಿದ್ರೆ ಶ್ರೇಯಾಂಶಿಂದು ಸ್ಟಾರ್ಟ್ ಆಯಿತು. ಆಟ ಸಾಮಾನು ನೋಡಿಬಿಟ್ಟ, ಕೊಡ್ಸೋ ತನಕ ಬಿಡ್ತಿಲ್ಲ, ಎಳ್ದಾಕ್ತಿದ್ದಾನೆ ಪ್ರಮೋದ್ ಅವ್ರನ್ನ, ತೆಕ್ಕೊಡು ತೆಕ್ಕೊಡು ಅಂತ ಹೇಳ್ಬಿಟ್ಟು. ಹಾಗಾಗಿ ಪ್ರಮೋದ್ ಅವರು ಅವ್ನು ಯಾವಾಗಲೂ ಕೇಳ್ತಿದ್ದಿದ್ದು ಜೆ ಸಿ ಬಿ, ಹಾಗಾಗಿ ಒಂದು ಜೆ ಸಿ ಬಿನ ತಗೊಂಡ್ರು. ಅದನ್ನ ತೆಗ್ದಾದ್ಮೇಲೆ ನನಗೆ ತುಂಬ ಬಾಯಾರಿಕೆ ಆಗ್ತಿತ್ತು ಇದು ಚರ್ಮುರಿ ತಿಂದು. ಹಾಗಾಗಿ ನಾನು ಹೇಳಿದೆ ನನಗೆ ಕಬ್ಬಿನ ಜ್ಯೂಸ್ ಬೇಕು ಅಂತ. ಅದಾಕಿ ಜೋಳ ತಗೊಂಡು ಮನೆ ಕಡೆ ಹೊರಟ್ವಿ. ಇವತ್ತಿನ ಕಿವಿ ಮಾತು: ಬದುಕು ಬದುಕಿದಷ್ಟೇ ಸುಲಭ, ಯೋಚಿಸಿದಷ್ಟೇ ಕಷ್ಟ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.